ನಮಸ್ಕಾರ ಎಲ್ಲರಿಗೂ. ಈ ಮಳೆಗಾಲಕ್ಕೆ ಟೀಗೆ ಸೂಪರ್ ಆದಂತಹ hotel style Mangaluru buns ರೆಸಿಪಿಯನ್ನು ನಿಮ್ಮೆಲ್ಲರೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಶುರು ಮಾಡೋಣ. ನಾನು ಇಲ್ಲಿ ಸಣ್ಣದಾದ ಆರು ಗಾಳಿ ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಒಳ್ಳೆ ಹಣ್ಣಾದ ಯಾವ ಬಾಳೆಹಣ್ಣನ್ನು ತಗೊಳ್ಬಹುದು. ಮೊದಲು ಬಾಳೆಹಣ್ಣಿನ ಸಿಪ್ಪೆ ತೆಗೆದು ಒಂದು ಬೌಲಲ್ಲಿ ಇಡ್ತೀನಿ. ಇದಕ್ಕೆ ಮೂರು ಟೇಬಲ್ ಸ್ಪೂನ್ ಸಕ್ಕರೆಯನ್ನು ಹಾಕ್ತೀನಿ. ಬಾಳೆಹಣ್ಣಿನ ಟೇಸ್ಟಿಗೆ ಅನುಸಾರವಾಗಿ ಸಕ್ಕರೆ ಹಾಕಿ. ಸಕ್ಕರೆ ಮತ್ತು ಬಾಳೆಹಣ್ಣನ್ನು ಒಳ್ಳೆ ಸ್ಮ್ಯಾಶ್ ಮಾಡ್ತೀನಿ. ಸ್ಪೂನ್ ಸಹಾಯದಿಂದಲೂ ಮಾಡಬಹುದು ಅಥವಾ ಕೈಯಿಂದಲೂ ಮಾಡಬಹುದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಹಾಗೆಯೇ ಒಂದು ಸ್ಪೂನ್ ಜೀರಿಗೆ ಹಾಕಿ ಮಿಕ್ಸ್ ಮಾಡ್ತೀನಿ. ಇವಾಗ ಇದಕ್ಕೆ ಅರ್ಧ ಟೀ ಸ್ಪೂನ್ ಅಡುಗೆ ಸೋಡಾವನ್ನು ಹಾಕ್ತೀನಿ ಮತ್ತು ಕಾಲು ಕಪ್ ಮೊಸರನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡ್ತೀನಿ. ನಾನು ಒಂದೂವರೆ ಕಪ್ ಮೈದಾ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಒಳ್ಳೆ ಮಿಕ್ಸ್ ಮಾಡ್ತೀನಿ. ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ತೆಂಗಿನ ಎಣ್ಣೆಯನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಹಿಟ್ಟು ಕಲಿಸ್ತೀನಿ. ಹಿಟ್ಟು ಚಪಾತಿ ಹಿಟ್ಟುಗಿಂತಲೂ ಸ್ವಲ್ಪ ಮೆದು ಇರಬೇಕು. ನೋಡಿ, ಇಷ್ಟು ಇರಬೇಕು. ಇದರ ಮೇಲಿಂದ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಸವರಿ ಮುಚ್ಚಳ ಮುಚ್ಚಿ ಎಂಟು ಗಂಟೆ ಇಡ್ತೀನಿ. ನಿಮಗೆ ಟೈಮ್ ಇಲ್ಲಾಂದರೆ ಮಿನಿಮಮ್ ಐದು ಗಂಟೆ ಆದರೂ ಇಡಿ. ಇವಾಗ ಎಂಟು ಗಂಟೆಯ ನಂತರ ನೋಡಿ ಹಿಟ್ಟು ಒಳ್ಳೆ ಉಬ್ಬಿದೆ. ಇದನ್ನು ಪುನಃ ಸ್ವಲ್ಪ ಎಣ್ಣೆ ಹಾಕಿ ಒಳ್ಳೆ ಮಿಕ್ಸ್ ಮಾಡ್ತೀನಿ. ನಿಮಗೆ ನನ್ನ ರೆಸಿಪಿ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಇದನ್ನು ಇಷ್ಟು ದೊಡ್ಡ ದೊಡ್ಡ ಉಂಡೆಗಳಾಗಿ ಮಾಡಿ ಇಡ್ತೀನಿ. ಇವಾಗ ಒಂದು ಉಂಡೆಯನ್ನು ಹಿಟ್ಟಲ್ಲಿ ಸ್ವಲ್ಪ ಮುಳುಗಿಸಿ ಈ ರೀತಿ ಸ್ವಲ್ಪ ದಪ್ಪ ಲಟ್ಟಿಸಬೇಕು. ನೋಡಿ, ಇಷ್ಟು ದಪ್ಪ ಇರಬೇಕು. ಇವಾಗ ಬನ್ಸ್ ಮಾಡೋಕ್ಕೆ ಸ್ಟವ್ ಮೇಲೆ ಎಣ್ಣೆ ಹಾಕಿ ಬಾಣಲೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಯಿತು. ಇವಾಗ ಲಟ್ಟಿಸಿದ ಬನ್ಸನ್ನು ಎಣ್ಣೆಯಲ್ಲಿ ಹಾಕ್ತೀನಿ. ಸ್ವಲ್ಪ ಸೈಡಲ್ಲಿ ಪ್ರೆಸ್ ಮಾಡಿ ನಂತರ ತಿರುಗಿಸಿ ಹಾಕಿ ಫ್ರೈ ಮಾಡಿ. ಗ್ಯಾಸ್ ಮಾತ್ರ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಟು ಬನ್ಸ್ ಫ್ರೈ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ತಿರುಗಿಸಿ ತಿರುಗಿಸಿ ಹಾಕ್ತಾ ಫ್ರೈ ಮಾಡಿ. ನೋಡಿ, ಫ್ರೈ ಆಗಿದೆ, ಬ್ರೌನ್ ಬಣ್ಣ ಬಂದಿದೆ ಅಲ್ವಾ? ಇದನ್ನು ಒಂದು ಪ್ಲೇಟಿಗೆ ತೆಗೆದಿಡ್ತಾ ಇದ್ದೀನಿ. ಹಾಗೆಯೇ ಉಳಿದ ಎಲ್ಲ ಬನ್ಸನ್ನು ಫ್ರೈ ಮಾಡಿ ತೆಗಿತೀನಿ. ನೋಡಿ, ಎಲ್ಲ ಬನ್ಸ್ ಫ್ರೈ ಮಾಡಿ ಆಯಿತು. ನೋಡಿ, ಎಷ್ಟು ಸೂಪರಾಗಿ ಕಾಣ್ತಾ ಉಂಟಲ್ಲ. ಇವಾಗ ಒಂದು ಬನ್ಸನ್ನು ಕಟ್ ಮಾಡಿ ತೋರಿಸ್ತೀನಿ. ನೋಡಿ ಯಾವ ಥರ ಬಂದಿದೆ.
ಸೂಪರಾಗಿ ಬಂದಲ್ವಾ? ಹಾಗಾದರೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಇವತ್ತಿನ ಮಂಗಳೂರು ಬನ್ಸ್ recipe. ಸರಿ, ಹಾಗಾದರೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಪುನಃ ಸಿಗೋಣ. Thank you for watching.